ಅಪ್ಪ ಎಂದರೆ ಅಪ್ಪುಗೆ ಪ್ರೀತಿ ಕೊಟ್ಟು ಬೆಳೆಸಿದಾತ. ಅಪ್ಪ ಎಂದರೆ ಅಪ್ಪುಗೆ ಪ್ರೀತಿ ಕೊಟ್ಟು ಬೆಳೆಸಿದಾತ. ನನ್ನ ಆಗು ಹೋಗುಗಳನ್ನು ನೋಡಿಕೊಂಡವದಾತ. ಕಷ್ಟಗಳನ್ನು ಹೊತ್ತಿಕೊಂಡು ನಮ್ಮನ್ನು ಹೆಗಲ ಮೇಲೆ ಕೂರಿಸಿಕೊಂಡಾತ. ಕಷ್ಟಗಳನ್ನು ಹೊತ್ತಿಕೊಂಡು ನಮ್ಮನ್ನು ಹೆಗಲ ಮೇಲೆ ಕೂರಿಸಿಕೊಂಡಾತ. ಕೈತುತ್ತು ಕೊಟ್ಟು ಪ್ರೋತ್ಸಾಹಿಸಿದ ಅನ್ನದಾತ. ಪ್ರೀತಿಯಲ್ಲಿ ರಾಮನಿಗಿಂತ ಮಿಗಿಲು, ನಾವು ನೋಡಿದ ಪ್ರತ್ಯಕ್ಷ ರಾಮ ಇವರು. ಪ್ರೀತಿಯಲ್ಲಿ ರಾಮನಿಗಿಂತ ಮಿಗಿಲು, ನಾವು ನೋಡಿದ ಪ್ರತ್ಯಕ್ಷ ರಾಮ ಇವರು. ದೇಶ ಸೇವೆ ಮಾಡಿದ ದೇಶಭಕ್ತ ಇವರು. ನುಡಿದಂತೆ ನಡಿ ಎಂದು ಹೇಳಿಕೊಟ್ಟವರು. ನುಡಿದಂತೆ ನಡಿ ಎಂದು ಹೇಳಿಕೊಟ್ಟವರು. ಅನುಭವಗಳನ್ನು ಹಂಚಿಕೊಂಡು ಹರಿಸುವ ಇವರು. ಪುಟ್ಟ ಮನೆಯನ್ನ ಮೆರೆಸಿದವರು. ನನ್ನ ಹಿಂದಿರುವ ಬಜರಂಗಿ ಬಲದವರು. ನನ್ನ ಹಿಂದಿರುವ ಬಜರಂಗಿ ಬಲದವರು. ದ್ರೋಹ ಬಗೆಸಿದ ಜನರ ಮುಂದೆ ಬಗ್ಗದವರು. ಎಲ್ಲವನ್ನೂ ಎದುರಿಸಬಹುದು ಎಂದು ನನಗೆ ಸ್ಫೂರ್ತಿ ತುಂಬಿದ ಮಹಾನ್ ಕಲಾವಿದರು. ಹಾಡಲ್ಲೇ ಹುರಿದುಂಬಿಸುವವರು. ನನ್ನ ನಂಬಿಕೆಯವರು. ಇವರ ಕನಸನ್ನು ಈಡೇರಿಸುವ ಗುರಿ ನನ್ನದು. ಈ ದಾರಿಯಲ್ಲಿ ಸಾಗುತ್ತಿರುವ ಸಂಚಾರಿ ನಾನು. ಇನ್ನೊಂದು ಕವಿತೆ ಹೇಳೋದು ಇಷ್ಟಪಡ್ತೀನಿ.